ಆ ಸಂವಿಧಾನದ ಬಗ್ಗೆ ಸುಮ್ಮನೆ ವಿರೋಧ ಮಾಡಿದಂಥವ್ರು ಅನಂತ್ ಕುಮಾರ್ ಹೆಗಡೆ ಸಂವಿಧಾನವನ್ನ ಬದಲಾಯಿಸಕ್ಕೆ ನಾವು ಬಂದಿದ್ದೇವೆ. ಅವನೊಬ್ಬ ಹುಚ್ಚ. ಯಾರು? ಅನಂತ್ ಕುಮಾರ್ ಹೆಗಡೆ. ನೆಹರು ಪ್ರಧಾನಮಂತ್ರಿ ಹೇಳಿದ್ರ? ಯಾರೋ ಆರ್ ಎಸ್ ಎಸ್ ನ ಸರಸಂಘ ಚಾಲಕರು ಹೇಳಿದ್ರ? ಏನೋ ಮಾತಿನ ಭರದಲ್ಲಿ ಹೇಳಿ ನಾನು ಅವ್ರನ್ನ ಓನ್ ಮಾಡ್ಕೊಳ್ತಾ ಇಲ್ಲ. ಆದ್ರಿಂದ ಸಂವಿಧಾನವನ್ನ ನಾವು ಹೆಚ್ಚೆಚ್ಚು ಗೌರವಿಸ್ತಕ್ಕಂಥ ಪಾರ್ಟಿ ಇದ್ರೆ, ಹೇಗೆ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ನೇಷ ನಮ್ ನೇಷನ್ ಫಸ್ಟ್ ಅಂತ ಸಿದ್ಧಾಂತ ಇದೆಯಲ್ಲ, ಹಂಗೆ ಈ ದೇಶಕ್ಕೆ ಒಂದೇ ಗ್ರಂಥ ಅಂತ ಸ್ವೀಕಾರ ಮಾಡಿರ್ತಕ್ಕಂಥ ಪಾರ್ಟಿ ಯಾವ್ದಪ್ಪ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ. ಈ ದೇಶದ ಆಡಳಿತದ ಗ್ರಂಥ ಯಾವುದು ಅಂತ ಹೇಳಿದ್ರೆ ಸಂವಿಧಾನ, ಬೇರೆ ಗ್ರಂಥ ಇಲ್ಲ. ಮನುಸ್ಮೃತಿ ಅಂತ ಹೇಳ್ತಾರೆ, ನಿಮಗಿದೆ ಕಾಂಗ್ರೆಸ್ಗೆ. ನೀವು ಯಾವ ಸ್ಮೃತಿ ಪ್ರಕಾರ, ಯಾವ ಶ್ರುತಿ ಪ್ರಕಾರ, ಯಾವ ಸಂಗೀತದ ಪ್ರಕಾರ, ಯಾವ ಹಿನ್ನೆಲೆ ಗಾಯನದ ಪ್ರಕಾರ ನೀವು ಪಾರ್ಟಿಯನ್ನ ನಡೆಸ್ತಾ ಇದ್ದೀರಿ, ದೇಶವನ್ನ ನಡೆಸ್ತಾ ಇದ್ದೀರಿ ಗೊತ್ತಿಲ್ವಾ? ನೆಹರು ಫ್ಯಾಮಿಲಿ ಏನ್ ಹೇಳುತ್ತೋ ಅದೇ ಪ್ರಕಾರ ನಡೆಯುತ್ತ, ಸಂವಿಧಾನದ ಪ್ರಕಾರ ನಡೆಯುತ್ತಾ? ಆ ಸಂವಿಧಾನದ ಬಗ್ಗೆ ಸುಮ್ಮನೆ ವಿರೋಧ ಮಾಡಿದಂಥವ್ರು ಅನಂತ್ ಕುಮಾರ್ ಹೆಗಡೆ ಸಂವಿಧಾನವನ್ನ ಬದಲಾಯಿಸಕ್ಕೆ ನಾವು ಬಂದಿದ್ದೇವೆ. ಅವನೊಬ್ಬ ಹುಚ್ಚ. ಯಾರು? ಅನಂತ್ ಕುಮಾರ್ ಹೆಗಡೆ. ನೆಹರು ಪ್ರಧಾನಮಂತ್ರಿ ಹೇಳಿದ್ರ? ಯಾರೋ ಆರ್ ಎಸ್ ಎಸ್ ನ ಸರಸಂಘ ಚಾಲಕರು ಹೇಳಿದ್ರ? ಏನೋ ಮಾತಿನ ಭರದಲ್ಲಿ ಹೇಳಿ ನಾನು ಅವ್ರನ್ನ ಓನ್ ಮಾಡ್ಕೊಳ್ತಾ ಇಲ್ಲ. ಆದ್ರಿಂದ ಸಂವಿಧಾನವನ್ನ ನಾವು ಹೆಚ್ಚೆಚ್ಚು ಗೌರವಿಸ್ತಕ್ಕಂಥ ಪಾರ್ಟಿ ಇದ್ರೆ, ಹೇಗೆ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ನೇಷ ನಮ್ ನೇಷನ್ ಫಸ್ಟ್ ಅಂತ ಸಿದ್ಧಾಂತ ಇದೆಯಲ್ಲ, ಹಂಗೆ ಈ ದೇಶಕ್ಕೆ ಒಂದೇ ಗ್ರಂಥ ಅಂತ ಸ್ವೀಕಾರ ಮಾಡಿರ್ತಕ್ಕಂಥ ಪಾರ್ಟಿ ಯಾವ್ದಪ್ಪ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ. ಈ ದೇಶದ ಆಡಳಿತದ ಗ್ರಂಥ ಯಾವುದು ಅಂತ ಹೇಳಿದ್ರೆ ಸಂವಿಧಾನ, ಬೇರೆ ಗ್ರಂಥ ಇಲ್ಲ. ಮನುಸ್ಮೃತಿ ಅಂತ ಹೇಳ್ತಾರೆ, ನಿಮಗಿದೆ ಕಾಂಗ್ರೆಸ್ಗೆ. ನೀವು ಯಾವ ಸ್ಮೃತಿ ಪ್ರಕಾರ, ಯಾವ ಶ್ರುತಿ ಪ್ರಕಾರ, ಯಾವ ಸಂಗೀತದ ಪ್ರಕಾರ, ಯಾವ ಹಿನ್ನೆಲೆ ಗಾಯನದ ಪ್ರಕಾರ ನೀವು ಪಾರ್ಟಿಯನ್ನ ನಡೆಸ್ತಾ ಇದ್ದೀರಿ, ದೇಶವನ್ನ ನಡೆಸ್ತಾ ಇದ್ದೀರಿ ಗೊತ್ತಿಲ್ವಾ? ನೆಹರು ಫ್ಯಾಮಿಲಿ ಏನ್ ಹೇಳುತ್ತೋ ಅದೇ ಪ್ರಕಾರ ನಡೆಯುತ್ತ, ಸಂವಿಧಾನದ ಪ್ರಕಾರ ನಡೆಯುತ್ತಾ?